ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ವೃಂದಾವನೇ ಮದನಮೋಹನದೇಹಭಾಜಂ ಮಂದಾರಮಾಲ್ಯಕೃತಪೂಜಕವಾದಿರಾಜಂ ನಂದಾದಿಪಾರ್ಷದಗಣೈಃ ನುತದೇವರಾಜಂ ವಂದೇ ನಿಶಂ ಮಮ ಹೃದಯಸ್ಥಃ ಯಾಸ್ಯ ರಾಜಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂರ್ವ ಶ್ಲೋಕಾಂತ್ಯ ಭಾಗದಲ್ಲಿ ರಾಮಚಾರಿತ್ರ್ಯ ಮಂಜರಿಯನ್ನು ನಾವು ಶ್ರವಣ ಮಾಡುತ್ತಿದ್ದೆವು. ರಾಮಚಾರಿತ್ರ್ಯ ಮಂಜರಿಯಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರು ಸಂಗ್ರಹ ರಾಮಾಯಣದ ಸಾರವನ್ನು ತಿಳಿಸಿಕೊಡತಕ್ಕವರಾಗಿದ್ದಾರೆ. ಅಲ್ಲಿಯ ಒಂಬತ್ತನೆಯ ಶ್ಲೋಕ ಹೀಗಿದೆ. ಕ್ರವ್ಯಾದಾನ್ ಘನ್ನ ಸಂಖ್ಯಾನ್ ಅಪಿ ದಶವದನಂ ಬ್ರಹ್ಮಪೂರ್ವೈಃ ಸುರೇಶೈಃ ಪುಷ್ಪೈರಾಕೀರ್ಯಮಾಣೋ ಹುತವಹ ವಿಮಲಾ ವಿಮಲಾಮಾಪ್ಯ ಸೀತಾಂ ವಿಧಾಯ ರಕ್ಷೋನಾಥಂ ಸ್ವಭಕ್ತಂ ಸ್ವಪುರಮಥಗತಃ ಪುಷ್ಪಕಸ್ಥಃ ಸಮಸ್ತೈಃ ಸಾಮ್ರಾಜ್ಯೇ ಚಾಭಿಷಿಕ್ತೋ ನಿಜಜನಮಖಿಲಂ ಮಾನಯನ್ ಮೇ ಗತಿ ಸ್ಯಾತ್. ಈ ಪ್ರಕಾರ ಇಂದ್ರಜಿತ್ತಿನ ಸಂಹಾರವಾದ ನಂತರದಲ್ಲಿ ರಾವಣ ಆತೇನು ಮಾಡ್ತಾನೆ, ಮೂಲಬಲವನ್ನು ತೆಗೆದುಕೊಂಡು ಬರ್ತಾನೆ. ರಾವಣನ ಮೂಲಬಲ ಎಷ್ಟಿತ್ತು ಅಂತಂದರೆ, ಒಂದು ಸಂಖ್ಯೆ, ಯಾವುದಾದರೂ ಒಂದು ಸಂಖ್ಯೆಯ ಮುಂದೆ ಎಪ್ಪತ್ತು ಸೊನ್ನೆಗಳನ್ನು ಇಟ್ಟರೆ ಅದೆಷ್ಟಾಗಬಹುದು? ಇಂಟು ಮೂವತ್ತಾರು ಸಾವಿರ. ಅಂಥ ಸೈನ್ಯವನ್ನು ರಾವಣ ಮೂಲಬಲ ಅಂತ ಲಂಕೆಯಲ್ಲಿ ಇಟ್ಟಿದ್ದ ಅಷ್ಟು ಜನನ್ನ. ಅದಕ್ಕೆ ವಾದಿರಾಜರಂತಾರಲ್ಲ, ಪುಟ್ಟ ಲಂಕೆ, ಅಂಥ ದೊಡ್ಡದಾಗಿರ್ತಕ್ಕಂತಹ ಸೈನ್ಯವನ್ನು ಪುಟ್ಟ ಲಂಕೆಯಲ್ಲಿ ಹೇಗಿಡುವುದಕ್ಕೆ ಸಾಧ್ಯ? ಅದು ಬ್ರಹ್ಮದೇವರ ವರ ಅಂತಾರೆ ಶ್ರೀಮದ್ ಆಚಾರ್ಯರು. ನಮಗೆ ಈಗಿನ ಕಾಲದಲ್ಲಿ ಒಂದು ದೃಷ್ಟಾಂತವನ್ನು ಕೊಡುವುದಾದರೆ, ಪುಟ್ಟ ಪೆನ್ ಡ್ರೈವ್ ಇರ್ತದೆ ರೀ. ಆ ಪುಟ್ಟ ಪೆನ್ ಡ್ರೈವಲ್ಲಿ ಎಷ್ಟೋ ವಿಡಿಯೋಗಳನ್ನು ಅದನ್ನು ನಾವು ಸ್ಟೋರ್ ಮಾಡೋದನ್ನು ನಂಬ್ತೇವಂತೆ. ಅದೇ ರೀತಿಯಾಗಿ ಇವತ್ತು ರಾವಣನ ಲಂಕೆಯಲ್ಲಿ ಮೂಲಬಲ ಒಂದರ ಮುಂದೆ ಎಪ್ಪತ್ತು ಸೊನ್ನೆಯನ್ನು ಸೇರಿಸಿದರೆ ಎಷ್ಟು ಆಗಬೇಕೋ ಅದು ಇಂಟು ಮೂವತ್ತಾರು ಸಾವಿರದಷ್ಟು ಮೂಲಬಲ ಸಾಗರೋಪಾದಿಯಲ್ಲಿ ಬರತಕ್ಕಂಥದ್ದಾಗಿದೆ. ಅದಕ್ಕೆ ಕ್ರವ್ಯಾದಾನ್ ಘನ್ನ ಸಂಖ್ಯಾನ್ ಅಪಿದಶವದನಂ ಬ್ರಹ್ಮಪೂರ್ವೈ ಸುರೇಶೈ ಭಗವಂತ ಏನು ಮಾಡ್ತಾನೆ, ರಾವಣನಿಂದ ಪ್ರೇಷಿತವಾಗಿರ್ತಕ್ಕಂಥ ಸಮಗ್ರ ಮೂಲಬಲವನ್ನು ಹೇಗೆ ಸಂಹಾರ ಮಾಡಬೇಕು? ಸುಗ್ರೀವ ಮೊದಲಾದ ಕಪಿಗಳಿಗೆ ಅದನ್ನು ನೋಡೋದಕ್ಕೂ ಆಗೋಲಿಲ್ಲ ಅಂತಂತಾರೆ. ಯಾಕಂದ್ರೆ ಅಷ್ಟು ಬಲ ಸಮುದ್ರದಂತೆ ಉಕ್ಕಿ ಉಕ್ಕಿ ಬರ್ತಾ ಇದೆ, ತಡ್ಕೊಳಕ್ಕಾಗ್ತಾ ಇಲ್ಲ ಅದನ್ನು. ರಾವಣ ರಾಮದೇವರು ಏನು ಮಾಡ್ಬೇಕು ಅದನ್ನು? ಭಗವಂತ ಒಂದು ಕ್ಷಣದಲ್ಲಿ ಅಷ್ಟು ಜನರನ್ನು ಸಂಹಾರ ಮಾಡಿದರಿ, ಒಂದೇ ಕ್ಷಣ, ವಿತಿನ್ ಎ ಸೆಕೆಂಡ್. ಅದು ರಾಮದೇವರ ಸಾಮರ್ಥ್ಯ ಅಂತಂತಾರೆ ಶ್ರೀಮದ್ ಆಚಾರ್ಯರು. ಹೇಗೆ ಮಾಡಿದ ಅಂತಂದರೆ, ಅವರವರೇ ಹೊಡೆದಾಡಿಕೊಂಡು ಸತ್ರು ಅಂತಾರೆ. ಅವನಿಗೆ ಇವರಾಮ, ಇವನಿಗೆ ಅವರಾಮ. ಆ ದೈತ್ಯರೇನಿದ್ದಾರೆ ಅವರೆಲ್ಲ ಅಸುರರು ಬಂದಿದ್ದಾರಲ್ಲ, ಪಕ್ಕದಲ್ಲಿರೋನು ನೋಡಿದ್ರೆ ಶತ್ರು ಯಾರು ಅಂತ ತಿಳಿಸಬೇಕು ರಾವಣ. ರಾಮನೇ ಶತ್ರು ಅಂತ ತೋರಿಸಿದ್ದ. ಪಕ್ಕದಲ್ಲಿ ನೋಡ್ತಾನೆ, ಅವನು ರಾಮ, ಇವನಿಗೆ ಇವನು ರಾಮ. ಏ ರಾಮ ಇಲ್ಲೇ ಇದ್ದಾನೆ ಅಂತ ಇವನು ಹೊಡಿತಾನೆ, ರಾಮ ಇಲ್ಲಿದ್ದಾನೆ ಅಂತ ಇವನು ಚುಚ್ಚುತ್ತಾನೆ, ಇವನು ಸತ್ತ ಅವನು ಸತ್ತ. ಆಗ ಭಗವಂತ ನೋಡ್ತಾನೆ, ಒಂದು ಕ್ಷಣದಲ್ಲಿ ಲೀಲಾಜಾಲವಾಗಿ ಅಷ್ಟೂ ಜನರನ್ನು ಕೂಡ ಕ್ಷಣದಲ್ಲಿ ಸಂಹಾರ ಮಾಡಿಬಿಟ್ಟ ಅನ್ನುವುದನ್ನು ಕ್ರವ್ಯಾದಾನ್ ಘನ್ನ ಸಂಖ್ಯಾನ್. ಅವರೆಲ್ಲ ಎಂಥವರು ಅಂತ ಅಂತಾರೆ ರಾಯರಂತಾರೆ, ಕ್ರವ್ಯಾದಾನವರಲ್ಲ. ಕ್ರವ್ಯ ಅಂದ್ರೆ ಮಾಂಸ, ಮಾಂಸವನ್ನೇ ತಿನ್ನುವವರು. ಅದರಿಂದ ಕ್ರವ್ಯಾದಾನ್ ಘನ್ನ ಸಂಖ್ಯಾನ್ ಅಪಿದಶವದನಂ ಬ್ರಹ್ಮಪೂರ್ವೈ ಸುರೇಶೈ. ರಾವಣ ತಾನು ಯುದ್ಧಕ್ಕೆ ಬಂದ, ಆ ಮೂಲಬಲ ಹೋಯಿತು. ರಾವಣ ಯುದ್ಧಕ್ಕೆ ಬಂದ, ರಾವಣನ ಮಂತ್ರಗಳ ಜೊತೆಗೆ ಬರ್ತಾನೆ. ಆ ಮಂತ್ರಗಳೆಲ್ಲರನ್ನೂ ಕೂಡ ರಾಮದೇವರ ಅನುಚರರು ಅವರ ಮೇಲೆ ಯುದ್ಧಕ್ಕೆ ಹೋಗ್ತಾರೆ. ರಾವಣ ಬಂದಾಗ ಅವನು ಪುಷ್ಪಕ ವಿಮಾನದಲ್ಲಿ ಬರ್ತಾನೆ ಯುದ್ಧಕ್ಕೆ. ಇಂದ್ರದೇವರು ನೋಡಿದರು, ನಮ್ಮ ರಾಮಚಂದ್ರ ದೇವರು ಎಂಥದ್ದು, ಸರ್ವೋತ್ತಮನಾದ ನಾರಾಯಣ ಅಂತ ಮಾತಾಲಿಯ ಕಡೆಯಲ್ಲಿ ಒಂದು ರಥವನ್ನು, ದಿವ್ಯವಾಗಿರತಕ್ಕಂಥ ರಥವನ್ನು ಕೊಟ್ಟು ಕಳಿಸ್ತಾನೆ, ಆಯುಧ ಸಮೇತವಾದದ್ದು. ಅಂತಹ ರಥದಲ್ಲಿ ರಾಮದೇವರು ತಾವು ಏರಿ ಕುಳಿತಕ್ಕಂಥ ಕುಳಿತುಕೊಳ್ತಕ್ಕಂತಹವರಾಗಿ ರಾವಣನನ್ನು ಅದ್ಭುತವಾದ ಯುದ್ಧ ಅಂತಾರೆ. ವಾಸ್ತವಿಕವಾಗಿ ರಾಮ ಮತ್ತು ರಾವಣರ ಯುದ್ಧಕ್ಕೆ ರಾಮ ಮತ್ತು ರಾವಣರ ಯುದ್ಧವೇ ಸರಿಸಾಟಿ ಅಂತ ವಾಲ್ಮೀಕಿಗಳು ಉತ್ಪ್ರೇಕ್ಷೆಯನ್ನು ಮಾಡುವುದು ಉಂಟು. ಅದ್ ಅಷ್ಟು ಅದ್ಭುತವಾದ ಯುದ್ಧ ನಡೆಯಿತು. ಯುದ್ಧ ನಡೆದಾಗ ಭಗವಂತ ಅಂದ, ದೇವತೆಗಳೆಲ್ಲ ಪ್ರಾರ್ಥನೆ ಮಾಡಿದರು, ಸ್ವಾಮಿ ಎಷ್ಟು ಆಟ ಆಡ್ತೀಯೋ ಸಂಹಾರ ಮಾಡಿಬಿಡೋಣ ಅಂತ ಪ್ರಾರ್ಥನೆ ಮಾಡಿದಾಗ ರಾಮದೇವರು ಒಂದು ಬಾಣ ಪ್ರಯೋಗ ಮಾಡ್ತಾರೆ, ಹತ್ತು ತಲೆಗಳನ್ನು ಕತ್ತರಿಸ್ತಾರೆ. ಹತ್ತು ತಲೆಗಳು ಮತ್ತೆ ಬಂತು ರಾವಣನಿಗೆ. ಅದಕ್ಕಂದರು, ಯಾಕೆ ಭಗವಂತ ಹೀಗೆ ಮಾಡ್ದ, ಭಗವಂತನಿಗೆ ಗೊತ್ತಿರಲಿಲ್ವೇ ಅಂತಂದರೆ ಅದಕ್ಕಂತಾರೆ, ಅವನಿಗೆ ಬ್ರಹ್ಮದೇವರ ವರ ಇರುವುದು ಸತ್ಯ ಮಾಡಬೇಕಲ್ಲ, ಅದು ಜಗತ್ತಿಗೆ ತೋರಿಸಬೇಕಲ್ಲ, ಅದನ್ನು ನೋಡಿ ಬೇರೆ ದೈತ್ಯರು ಕೂಡ ಓಹೋ ಬ್ರಹ್ಮದೇವರ ವರ ಅದು ಸುಳ್ಳಾಗುವುದಿಲ್ಲ ಅಂತ ಅವರಿಗೂ ಮನಸ್ಸಿಗೆ ಬಂದು ಅವರು ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಬೇಕಲ್ಲ. ಅದಕ್ಕೆ ಭಗವಂತ ಏನು ಮಾಡ್ದ, ಅಷ್ಟೂ ಜನರನ್ನು ಅಷ್ಟೂ ತಲೆಗಳನ್ನು ಕೂಡ ಕತ್ತರಿಸಿ ಒಮ್ಮೆ ತೋರಿಸಿದ. ಅದಾದ ಮೇಲೆ ಭಗವಂತ ಅದ್ಭುತವಾಗಿರತಕ್ಕಂಥ ದಿವ್ಯಾಸ್ತ್ರವನ್ನು ಸ್ವೀಕಾರ ಮಾಡಿ, ವಜ್ರದಂತಹ ಅಸ್ತ್ರವನ್ನು ಸ್ವೀಕಾರ ಮಾಡಿ ಬಾಣಪ್ರಯೋಗವನ್ನು ಹೃದಯಕ್ಕೆ ಮಾಡಿದ, ಹೃದಯ ಭಾಗಕ್ಕೆ ಮಾಡಿದ.
ಅಲ್ಲಿ ವಾದಿರಾಜರು ಬರೀತಾರೆ, ಅಲ್ಲರೆ ಹೃದಯ ಭಾಗಕ್ಕೆ ಮಾಡಿದ ಅಂತನ್ನುವುದರಿಂದ ಶಿರಗಳು ಹೇಗೆ ಬಿದ್ದುವು ಅಂತಂದರೆ ಹೃತ್ಕಃ ಅಂತ, ಹೃದಯಕ್ಕೆ ಪ್ರಯೋಗ ಮಾಡಿದಾಗ, ಕ ಅಂದರೆ ಶಿರ ಸಂಸ್ಕೃತದಲ್ಲಿ, ಆ ಹೃದಯಕ್ಕೆ ಪ್ರಯೋಗ ಮಾಡಿದಾಗ ಹೃದಯದ ಒಂದು ರಭಸಕ್ಕೆ, ಆ ಬಾಣದ ರಭಸಕ್ಕೆ ಇಲ್ಲಿಗೆ ಬಿದ್ದರೆ ಆ ಬಾಣ ಹತ್ತು ತಲೆಗಳು ಪುಡಿಯಾಗಿ ಬಿತ್ತಂತೆ. ಅದು ರಾಮದೇವರ ಒಂದು ಅದ್ಭುತವಾಗಿರತಕ್ಕಂತಹ ಬಾಣವನ್ನು ಪ್ರಯೋಗ ಮಾಡುವ ಕೌಶಲ ಅಂತ ಈ ಪ್ರಕಾರ ತಿಳಿಸಿಕೊಡ್ತಕ್ಕಂತಹವರಾಗುತ್ತಾರೆ. ದಶವದನಂ ಆಯಿತಾ, ಅಂತಹ ರಾವಣನನ್ನು ಸಂಹಾರ ಮಾಡತಕ್ಕಂಥವನಾದ. ಮತ್ತು ಮುಂದೇನಾಯಿತು? ಆ ದಶವದನನ ಸಂಹಾರದಿಂದ ಸಂತುಷ್ಟರಾಗಿರ್ತಕ್ಕಂತಹ ಬ್ರಹ್ಮಾದಿ ದೇವತೆಗಳು ಬ್ರಹ್ಮಪೂರ್ವೈ ಸುರೇಶೈ ಪುಷ್ಪೈರಾಕೀರ್ಯಮಾಣೋ ಹುತವಹ ವಿಮಲಾಂ ಆಪ್ಯ ಸೀತಾಂ ವಿಧಾಯ. ದೇವತೆಗಳೆಲ್ಲ ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ ಬ್ರಹ್ಮಾದಿ ದೇವತೆಗಳು. ಯಾಕೆಂದರೆ ಅವತಾರ ಕಾರ್ಯ, ರಾವಣನ ಸಂಹಾರ ಅದು ಆಗ್ತಕ್ಕಂಥದ್ದಾಯಿತು. ಇನ್ನು ಮುಂದಕ್ಕೇನು ಮಾಡಬೇಕು ಅಂತಂದರೆ, ಸೀತಾಮ್ಮನವರನ್ನು ಇವತ್ತು ಅಶೋಕವನದಿಂದ ಕರೆತಂದ. ಅಲ್ಲಿರುವವಳು ಯಾರು? ಸೀತೆ ಅಲ್ಲ ಅವಳು, ಸೀತಾಕೃತಿ ಅಂತ ಈಗಾಗಲೇ ಹೇಳಿ ಆಗಿದೆ, ಆಯಿತಾ. ಅಂತಹ ಸೀತಾಕೃತಿಯನ್ನು ಭಗವಂತ ಏನು ಮಾಡಿದ, ಅವಳನ್ನು ಕಳಿಸಬೇಕು, ಸೀತೆಯನ್ನು ಕರೆದುಕೊಂಡು ಬರಬೇಕು ಅನ್ನುವ ಕಾರಣಕ್ಕೆ ಒಂದು ನೆಪವನ್ನು ಒಡ್ಡಿದ. ಏನು ನೆಪ ಅಂತಂದರೆ, ಇಷ್ಟು ದಿನ ಶತ್ರುವಿನ ಒಂದು ಮನೆಯಲ್ಲೇ ಇದ್ದವಳು, ಆದ್ದರಿಂದ ಇವಳನ್ನು ಪರೀಕ್ಷಿಸಬೇಕು ಅಂತ ಒಂದು ನೆಪವನ್ನು ಒಡ್ಡಿದ ಅಷ್ಟೆ. ಒಂದು ಸ್ತ್ರೀಯನ್ನು ಪರೀಕ್ಷೆ ಮಾಡಬೇಕು ಅಂತ. ಹಾಗಂತ ರಾಮದೇವರು ಸೀತೆಯನ್ನು ಸಂಶಯಪಟ್ಟ, ಅನುಮಾನ ಮಾಡಿದ ಅಂತೆಲ್ಲ ಅಲ್ಲ. ಮತ್ತೆ ರಾಮದೇವರ ಒಂದು ಆಂತರ್ಯ ಏನು, ಈ ಸೀತೆ ನನ್ನ ಸೀತೆ ಅಲ್ಲ, ಇವಳು ಸೀತಾಕೃತಿ, ಒಳಗೆ ಇಂದ್ರದೇವರು ಪ್ರವೇಶ ಮಾಡಿದ್ದಾರೆ, ಅವಳಿಗೆ ಅಲ್ಲಿ ಕಳಿಸಿಬಿಡೋಣ, ನನ್ನ ಸೀತೆಯನ್ನು ನಾನು ಕರೆದುಕೊಳ್ಳೋಣ ಅನ್ನುವ ನಿಮಿತ್ತದಿಂದ ಈ ಪ್ರಕಾರ ನಾಟಕವನ್ನು ಮಾಡ್ತಾ ಇದ್ದಾನೆ ಸ್ವಾಮಿ. ಅಗ್ನಿಪ್ರವೇಶವನ್ನು ಮಾಡಿಸಿದ. ಅಗ್ನಿಪ್ರವೇಶವನ್ನು ಯಾತಕ್ಕೆ ಮಾಡಿಸಿದ ಅಂತಂದರೆ, ಆ ಸೀತಮ್ಮ ಮೂಲ ಮೂಲ ಸೀತಾ ಮೂಲ ಸೀತಾಮ್ಮನವರು ಎಲ್ಲಿದ್ದರು? ಕೈಲಾಸ ಲೋಕದಲ್ಲಿ ಇದ್ದರು. ರುದ್ರದೇವರಿಂದ ಅರ್ಚಿತನಾಗಿ, ಪಾರ್ವತಿ ದೇವಿಯಿಂದ ಅರ್ಚಿತನಾಗಿ ಅಲ್ಲಿರ್ತಕ್ಕವಳಾಗಿದ್ದಳು. ಅಂತಹ ಆ ಸೀತಾಮ್ಮನವರನ್ನು ಅಗ್ನಿಯೇ ಕರೆದುಕೊಂಡು ಬರಬೇಕೀಗ. ಯಾಕೆಂದರೆ ಕರೆದುಕೊಂಡು ಹೋದವನು ಅಗ್ನಿಯೇ, ಕರೆದುಕೊಂಡು ಬರಬೇಕಾದವನು ಅಗ್ನಿಯೇ. ಆದ್ದರಿಂದ ಅಗ್ನಿಯಲ್ಲಿ ಸೀತಾಕೃತಿಯನ್ನು ಸಮರ್ಪಣೆ ಮಾಡುವುದರ ಮುಖಾಂತರ ಆ ಅಗ್ನಿಯಿಂದಲೇನೆ ಮೂಲ ಸೀತಾಮ್ಮನವರು ಹೊರಗೆದ್ದು ಬಂದರು. ಭಗವಂತ ಅವಳನ್ನು ಆನಂದವಾಗಿ ಸ್ವೀಕಾರ ಮಾಡಿ ಕರೆದುಕೊಂಡು ಹೋಗಿ ವಿಭೀಷಣನನ್ನು ಪಟ್ಟಾಭಿಷೇಕ ಮಾಡಬೇಕು ಅಂತ ಬಯಸ್ತಕ್ಕಂಥವನಾದ ಅಂತಂತಾರೆ. ಪುಷ್ಪೈರಾಕೀರ್ಯಮಾಣೋ ಹುತವಹ ವಿಮಲಾಂ ಆಪ್ಯ ಸೀತಾಂ ವಿಧಾಯ. ವಿಮಲ ಶುದ್ಧಳಾಗಿರ್ತಕ್ಕಂತಹ ಸೀತಾಮ್ಮನವರನ್ನು ಸ್ವೀಕಾರ ಮಾಡತಕ್ಕವರಾಗಿ ರಕ್ಷೋನಾಥಂ ಸ್ವಭಕ್ತಂ ಸ್ವಪುರಮಥಗತಃ ಪುಷ್ಪಕಸ್ಥ ಸಮಸ್ತೈಃ. ರಕ್ಷೋನಾಥ ಅಂದ್ರೇನು? ರಾಕ್ಷಸರಿಗೆ ಒಡೆಯನನ್ನಾಗಿ ವಿಭೀಷಣನನ್ನು ಮಾಡಿದ. ಯಾಕೆ? ವಿಭೀಷಣ ಮಹಾಭಕ್ತ. ಧರ್ಮಂ ಸಮ್ಮಾನಯಂತಂ ರಘುಪತಿರವತಿ ಪ್ರತ್ಯಹಂ ಶತ್ರುಭಾವಂ ಅಂತಾರೆ ಹನುಮಂತ ದೇವರು. ಹನುಮಂತನಿಗೂ ವಿಭೀಷಣನಿಗೂ ಒಂದು ಸಂವಾದ ಆಗತ್ತೆ, ಆಯಿತಾ. ಅಲ್ಲಿ ಹನುಮಂತ ದೇವರು ಒಂದು ಮಾತಾಡುತ್ತಾರೆ, ಇಲ್ಲಿ ವಿಭೀಷಣ, ಯಾರು ಧರ್ಮವನ್ನು ರಕ್ಷಣೆ ಮಾಡುತ್ತಾರೋ ಅವರನ್ನು ಧರ್ಮವೇ ರಕ್ಷಣೆ ಮಾಡುತ್ತೆ. ಆದ್ದರಿಂದ ನೀನಿವತ್ತು ಇಡೀ ರಾವಣನ ಲಂಕಾಪಟ್ಟಣದಲ್ಲಿ ನೀನೊಬ್ಬನೇ ಧರ್ಮದ ಪರವಾಗಿ ನಿಲ್ತಕ್ಕಂಥವನು. ಆದ್ದರಿಂದ ಧರ್ಮಂ ಸಮ್ಮಾನಯಂತಂ ರಘುಪತಿರವತಿ, ಯಾರು ಧರ್ಮವನ್ನ ರಕ್ಷಣೆ ಮಾಡ್ತಾ ಇದ್ದಾರೋ ಅಂಥವರನ್ನ ರಘುಪತಿ ಅವತಿ ರಕ್ಷಣೆ ಮಾಡ್ತಕ್ಕವನಾಗ್ತಾನೆ, ಆದ್ದರಿಂದ ನಿನ್ನನ್ನು ಅನುಗ್ರಹ ಮಾಡ್ತಾನಪ್ಪ ಅಂತ ಹನುಮಂತ ದೇವರು ಹೇಳಿದ್ರು. ಆ ವಿಭೀಷಣ ಅದೇ ಪ್ರಕಾರವಾಗಿ ಶತ್ರು ಸೈನ್ಯವನ್ನು ಬಿಟ್ಟು ರಾಮದೇವರಲ್ಲಿ ಶರಣಾಗತನಾದಾಗ ಇದೇ ಹನುಮಂತ ದೇವರೇ ಹೇಳ್ತಾರೆ, ರಾಮ ನಿಜವಾಗಲೂ ಇವನು ಭಕ್ತನಪ್ಪ, ಸ್ವೀಕಾರ ಮಾಡುತ್ತೆ. ಬೇರೆಯವರೆಲ್ಲ ಸ್ವಲ್ಪ ಸಂಶಯ ಪಡ್ತಾರ್ರಿ, ಆದ್ರೆ ಹನುಮಂತ ದೇವರು ಮಾತ್ರ ಭಗವಂತ ಏನು ಮಾಡ್ದ, ಹನುಮ ಹೇಳಿದ್ದಾನೆ ಅಂದ್ರೆ ನಾನು ಸ್ವೀಕಾರ ಮಾಡ್ತೇನೆ ಎಂದ. ಹರಿಯ ಮತವೇ ಹನುಮನ ಮತ, ಹನುಮನ ಮತವೇ ಹರಿಯ ಮತ ಅಂತಂದು ವಿಭೀಷಣನ ಸ್ವೀಕಾರ ಮಾಡಿದ. ಅಂತಹ ಮಹಾಭಕ್ತೋತ್ತಮನಾಗಿರ್ತಕ್ಕಂಥ ವಿಭೀಷಣನನ್ನ ರಾಕ್ಷಸರಿಗೆ ಅಧಿಪತಿಯನ್ನಾಗಿ ಮಾಡಿದ. ಅದೇ ರಾಮ ವಿಭೀಷಣ ಕೇಳಿಕೊಳ್ಳುತ್ತಾನೆ, ಸ್ವಾಮಿ ನಿನ್ನ ದರ್ಶನ ಆಗಬೇಕು, ಏನು ಮಾಡಲಿ ಅಂತ ಪ್ರಾರ್ಥನೆ ಮಾಡಿದಾಗ ತನ್ನದೇ ಆಗಿರತಕ್ಕಂತಹ ಇನ್ನೊಂದು ರೂಪವನ್ನ, ರಂಗನಾಥನ ರೂಪವನ್ನ ವಿಭೀಷಣನಿಗೆ ಕರುಣಿಸ್ತಕ್ಕಂಥವನಾಗಿ ಅದೇ ರಂಗನಾಥ ಇವತ್ತು ಲಂಕೆಗೆ ವಾಸ್ತವಿಕವಾಗಿ ಲಂಕೆಗೆ ತೆಗೆದುಕೊಂಡು ಹೋಗ್ತಾ ಇರ್ತಾನೆ ವಿಭೀಷಣ. ಮಾರ್ಗ ಮಧ್ಯದಲ್ಲಿ ಕೆಳಗೆ ಇಡಬಾರದು ಅಂತ ಹೇಳಿರ್ತಾನೆ, ಕೆಳಗೆ ಇಟ್ಬಿಟ್ಟಿರ್ತಾನೆ ಯಾವುದೋ ಒಂದು ಕಾರಣಾಂತರದಿಂದ. ಆಯ್ತಾ, ಅದೇ ಒಂದು ದೊಡ್ಡ ಮತ್ತೆ ಬೇರೆ ಇತಿಹಾಸ ಇದೆ. ಅಂತೂ ಕಾರಣಾಂತರದಿಂದ ಅಲ್ಲಿ ನಮ್ಮ ಶ್ರೀರಂಗ ಕ್ಷೇತ್ರದಲ್ಲಿ ಇಟ್ಟಾಗ ಅಲ್ಲೇ ಸ್ಥಾಪನೆಗೊಂಡು ಬಿಡ್ತದೆ ಅದು. ಯಾಕೆಂದ್ರೆ ಅಲ್ಲಿಗೆ ರಾಜ ಒಂದು ಪ್ರಾರ್ಥನೆ ಮಾಡಿರ್ತಾನೆ, ಇಲ್ಲಿ ಶ್ರೀರಂಗನಾಥ ಬಂದು ನೆಲೆಸಬೇಕು ಅಂತ. ದೊಡ್ಡ ಹಿನ್ನೆಲೆ ಇದೆ ಅದಕ್ಕೆ. ಹಾಗೆ ಆ ಲಂಕಾಪಟ್ಟಣಕ್ಕೆ ಮುಖ ಮಾಡಿಕೊಂಡು ವಿಭೀಷಣನಿಗೆ ಅನುಗ್ರಹ ಮಾಡ್ತಾ ನಿಂತುಕೊಂಡಿರತಕ್ಕಂತಹ ರೂಪವೇ ರಾಮಾತ್ಮಕನಾಗಿರತಕ್ಕಂತಹ ರಂಗನಾಥ, ರಾಮಾತ್ಮಕನಾದ ರಂಗನಾಥ ಅಂತ ವಿಜಯದಾಸರು ಕೂಡ ಸುಳಾದಿಯಲ್ಲಿ ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ಆ ರಾಕ್ಷಸರಿಗೆ ಅಧಿಪತಿಯಾಗಿ ವಿಭೀಷಣನನ್ನ ಮಾಡ್ತಕ್ಕಂಥವನಾದ. ರಕ್ಷೋನಾಥಂ ಸ್ವಭಕ್ತಂ ಸ್ವಪುರಮಥಗತಃ, ತನ್ನ ಪಟ್ಟಣಕ್ಕೆ ತಾನು ಹೊರಟ ರಾಮಚಂದ್ರ. ಸ್ವಪುರಮಥಗತಃ ಹೇಗೆ ಹೋದ? ಪುಷ್ಪಕಸ್ಥ ಸಮಸ್ತೈ, ಪುಷ್ಪಕ ವಿಮಾನದಲ್ಲಿ. ಆ ಪುಷ್ಪಕ ವಿಮಾನ ಯಾವುದು? ಅದು ವಾಸ್ತವಿಕವಾಗಿ ಕುಬೇರಂತ. ಆ ಕುಬೇರಂದ ಇವನು ಹರಣ ಮಾಡಿದ್ದ ಯಾರು? ರಾವಣ. ಆ ರಾವಣನನ್ನು ಸಂಹಾರ ಮಾಡಿ ರಾಮಚಂದ್ರ ಪ್ರಭು ತಾನು ಆ ಪುಷ್ಪ ಪುಷ್ಪಕ ವಿಮಾನದಲ್ಲಿ ತಾನು ಪ್ರವೇಶ ಮಾಡತಕ್ಕಂಥವನಾಗಿ ಸೀತಾನಮರ ಸೀತಾಮನವರನ್ನು ಕೂಡಿಸಿಕೊಂಡು ಅಯೋಧ್ಯಾನಗರಕ್ಕೆ ಹೊರಟ. ಈ ಅಯೋಧ್ಯಾನಗರಕ್ಕೆ ಹೋಗುವಷ್ಟರಲ್ಲಿ ಸ್ವಲ್ಪ ತಡ ಆಗಬಹುದು ಅಂತ ಹನುಮಂತ ದೇವರಿಗೆ ಹೇಳಿ ಕಳಿಸ್ತಾನೆ ರಾಮಚಂದ್ರ. ಹನುಮಂತ, ನೀನು ನನಗಿಂತಲೂ ವೇಗವಾಗಿ ಹೋಗಬೇಕಪ್ಪ, ಹೋಗಿ ನೀನೇನು ಮಾಡಬೇಕು, ಅಲ್ಲಿರ್ತಕ್ಕಂತಹ ಭರತನಿಗೆ ರಾಮದೇವರು ಬರ್ತಾ ಇದ್ದಾರೆ ಎನ್ನುವ ಸುದ್ದಿಯನ್ನು ಮುಟ್ಟಿಸಬೇಕು ಅನ್ನುವ ಮಾತುಗಳನ್ನು ಹೇಳಿರ್ತಾನೆ. ಯಾಕೆಂದರೆ ಹದಿನಾಲ್ಕು ವರ್ಷ ಆಗಿ ಹೋಯಿತು, ರಾಮದೇವರು ಬರಲೇ ಇಲ್ಲ ಅಂತ ಅಗ್ನಿ ಪ್ರವೇಶಕ್ಕೆ ಹೊರಟು ಬಿಟ್ಟಿದ್ದಾನೆ ಭರತ. ಹನುಮಂತ ದೇವರ ಸೀದಾ ಹೋದರೆ ಭರತನಿಗೆ ಈ ವಿಷಯವನ್ನು ತಿಳಿಸಿದ್ರು. ರಾಮದೇವರು ಬರ್ತಾ ಇದ್ದಾರೆ ಅಂತಂದಾಗ ಆನಂದೋದ್ರೇಕ ಆಗಿಬಿಡ್ತು ಭರತನಿಗೆ. ಎಷ್ಟು ಆನಂದ ಆಯಿತು ರಾಮಚಂದ್ರ ಪ್ರಭುವನ್ನು ನೋಡಬೇಕು. ಹದಿನಾಲ್ಕು ವರ್ಷಗಳಿಂದ ತಪಸ್ಸು ಮಾಡ್ತಾ ಇದ್ದಾನೆ ರೀ. ಗೋಮೂತ್ರದಲ್ಲಿ ಬೇಯಿಸಿದ ಅನ್ನವನ್ನು ಸ್ವೀಕಾರ ಮಾಡಿಕೊಂಡು ನಂದಿಗ್ರಾಮದಲ್ಲಿ ವಾಸ ಮಾಡಿಕೊಂಡು ಭಕ್ತೋತ್ತಮನಾಗಿರತಕ್ಕಂತಹ ಆ ಭರತ ಚಕ್ರವರ್ತಿ ರಾಮದೇವರನ್ನು ಯಾವಾಗ ನಾನು ಕಣ್ಣಾರ ಕಂಡೇನೋ ಅಂತ ಕಾಯ್ತಾ ಇದ್ದಾನೆ ಕಾತುರದಿಂದ. ರಾಮದೇವರು ಬಂದರು, ಆಲಿಂಗನ ಮಾಡಿಕೊಳ್ತಾರೆ ಭರತನನ್ನ. ಇಡೀ ಊರಿನ ಜನ ಕಾಯ್ತಾ ಇದ್ದಾರೆ ಇವತ್ತು. ಭರತನ ಒಬ್ಬನೇ ಇಲ್ಲ, ಇಡೀ ಅಯೋಧ್ಯಾನಗರದ ವಾಸಿಗಳು. ಅದಕ್ಕೆ ಭಗವಂತ ಅಂತಾನೆ ರಾಮದೇವರು ಒಂದು ಮಾತಾಡುತ್ತಾರೆ, ವಾದಿರಾಜರ ಅದನ್ನು ಭಾವಪ್ರಕಾಶಿಕೆಯಲ್ಲಿ ಹೇಳ್ತಾರೆ. ಮೂರು ವಿಧವಾಗಿ ಭಗವಂತನನ್ನು ಸ್ಮರಣೆ ಮಾಡ್ತಾ ಇದ್ರಂತೆ ಯಾರು? ಅಯೋಧ್ಯಾಪುರದ ವಾಸಿಗಳು. ಕಾಯ, ವಾಚ ಮನಸ. ಕಾಯ ಅಂತಂದರೆ ದೇಹದಿಂದ ರಾಮದೇವರ ಪಾದುಕೆಗಳಿಗೆ ಪೂಜೆ ಮಾಡಿಕೊಂಡು ಬರ್ತಾ ಇದ್ರಂತೆ. ರಾಮದೇವರನ್ನು ನಾವು ನೋಡ್ತಾ ಇಲ್ಲ, ರಾಮದೇವರನ್ನು ನಾವು ನೋಡದೇ ಇರುವುದು ಹೇಗೆ ಅಂತ ರಾಮದೇವರ ಪಾದುಕೆಗಳಿಗೆ ಪೂಜೆ ಮಾಡಿಕೊಂಡು ಬರ್ತಾ ಇದ್ರಂತೆ ಪಾಪ ಅವರೆಲ್ಲ. ಅದಾದ ನಂತರದಲ್ಲಿ ಎರಡನೆಯದ್ದು ಮನಸ್ಸ, ಯಾವಾಗಲೂ ಮನಸ್ಸಿನಲ್ಲಿ ರಾಮದೇವರ ಧ್ಯಾನವನ್ನು ಮಾಡ್ತಾ ಇದ್ರು ಪಾಪ. ವಾಚ, ಯಾವಾಗಲೂ ಆ ಭಗವಂತನ ಒಂದು ಸ್ತೋತ್ರವನ್ನು ಬಾಯಲ್ಲಿ ಮಾಡ್ತಕ್ಕಂಥವರಾಗಿದ್ದರು. ಕಾಯ ವಾಚ ಮನಸ ನನ್ನ ಸ್ತೋತ್ರ ಮಾಡಿದ್ದೀರಿ, ನನಗೆ ಬಹಳ ಸಂತೋಷ ಆಯಿತು ಅಂತ ರಾಮದೇವರು ಬಂದ ತಕ್ಷಣ ಹೇಳ್ತಾರೆ ಅಯೋಧ್ಯಾನದ ನಗರದ ಜನರುಗಳಿಗೆ. ಅಂದರೆ ಆ ಭಕ್ತರನ್ನು ಉದ್ಧಾರ ಮಾಡಬೇಕು ಅಂತನ್ನುವ ಅನುಕಂಪ, ಆ ಕೃಪೆ, ಆ ದಯಾಲುತನ ಆ ರಾಮದೇವರಲ್ಲಿ ಅಷ್ಟಿರ್ತಕ್ಕಂಥದ್ದಾಗಿತ್ತಲ್ಲ. ರಾಮದೇವರ ಅನುಗ್ರಹಕ್ಕೆ ಪಾತ್ರರಾದ ರಾಘವೇಂದ್ರ ಸ್ವಾಮಿಗಳವರಿಗೆ ಅಷ್ಟು ದಯಾ, ಕಾರುಣ್ಯ, ಆ ಅನುಗ್ರಹ, ಅನುಕಂಪ ಇದೆ ಅಂತ ಅನ್ನಬೇಕಾದರೆ ರಾಮದೇವರಿಗೆ ಇನ್ನೆಷ್ಟಿರಬೇಡ. ಆದ್ದರಿಂದಲೇ ಆ ಊರಿನ ಜನರೆಲ್ಲರೂ ಕೂಡ ರಾಮದೇವರ ಜೊತೆಗೆ ಮೋಕ್ಷಕ್ಕೆ ಹೋದರು. ಸಮಾಯಾತ ಸಮಾಯಾತ ಅಂತ ಯಾವಾಗಲೂ ಭಗವಂತ ಸ್ಮರಣೆಯನ್ನು ಅಲ್ಲಿ ವಾದಿರಾಜರು ಬರೀತಾರೆ. ಎಂಥ ಮಾತು ಬರೀತಾರೆ ಗೊತ್ತಾ ವಾದಿರಾಜರು? ನೋಡಿ, ಕಾಯ ವಾಚ ಮನಸ ಅಯೋಧ್ಯ ನಗರದ ವಾಸಿಗಳು ರಾಮದೇವರ ಸ್ಮರಣೆಯನ್ನು ಮಾಡ್ತಾ ಇದ್ರೆ ಹೊರತು ಹೊಟ್ಟೆಯನ್ನು ತುಂಬಿಸಿಕೊಂಡು ಬರೀ ಆಯ್ತಾ ಊಟ ಮಾಡೋದು ಮಲಗುವುದು ಅಂತಹ ಕೆಲಸವನ್ನು ಮಾಡ್ತಿರಲಿಲ್ಲ. ರಾಮದೇವರು ಆ ಮಾತುಗಳನ್ನು ಆಡ್ತಾರೆ, ನೀವೆಲ್ಲ ಬರೀ ಊಟ ಮಾಡುವ ಭಕ್ತರಲ್ಲ, ಊಟ ಮಾಡ್ಕೊಂಡು ಮಲ್ಕೊಳ್ಳೋ ಭಕ್ತರಲ್ಲ, ನನ್ನನ್ನು ಸ್ಮರಣೆ ಮಾಡುವ ಭಕ್ತರು, ಆದ್ದರಿಂದ ನಿಮ್ಮನ್ನು ಉದ್ಧಾರ ಮಾಡ್ತೇನೆ ಅಂತನ್ನುವ ಮಾತುಗಳನ್ನು ರಾಮದೇವರು ಆಡಿದರು ಅನ್ನುವುದನ್ನು ನಾವು ತಾತ್ಪರ್ಯ ನಿರ್ಣಯದಲ್ಲಿ ನೋಡ್ತೇವೆ. ಆದ್ದರಿಂದ ಪುಷ್ಪಕಸ್ಥ ಸಮಸ್ತೈ ಹೊರಟ, ಅಲ್ಲಿ ಎಲ್ಲರೂ ಅನುಗ್ರಹ ಮಾಡಿದ. ಸಾಮ್ರಾಜ್ಯೇ ಚಾಭಿಷಿಕ್ತೋ ನಿಜಜನಮಖಿಲನ್ ಮಾನಯನ್ ಮೇ ಗತಿ ಸ್ಯಾತ್ ಅಂತಹ ಆ ಊರಿನಲ್ಲಿ ಪಟ್ಟಾಭಿಷಿಕ್ತಗೊಂಡು ರಾಮಚಂದ್ರ ಪ್ರಭು ಸೀತಾಮ್ಮನವರಿಂದ ಕೂಡಿಕೊಂಡು ಅಯೋಧ್ಯ ನಗರದಲ್ಲಿ ಮಹಾಚಕ್ರವರ್ತಿ ಎಂಬುದಾಗಿ ತಾನು ಪಟ್ಟಾಭಿಷಿಕ್ತನಾಗ್ತಕ್ಕಂಥವನಾಗಿದ್ದಾನೆ. ಸರ್ವಜನಾನ್ ಆನಂದಗೆನ್ ಸನ್, ರಾಮ ಅಂತಂದರೆ ಆನಂದ, ಎಲ್ಲರಿಗೂ ಆನಂದವನ್ನು ಉಂಟು ಮಾಡತಕ್ಕಂಥವನಾಗಿ ಆ ಅಯೋಧ್ಯ ನಗರದಲ್ಲಿ ವಾಸ ಮಾಡಿದ ಅನ್ನುವ ಕಥೆಯನ್ನು ಈ ಒಂದು ಶ್ಲೋಕದಲ್ಲಿ ಸಂಗ್ರಹ ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಗಳು ಅನ್ನುವಲ್ಲಿಗೆ ಶ್ರೀಕೃಷ್ಣ ಅರ್ಪಣಮಸ್ತು.